ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ತುಂಬ ದಿನ ಆದಮೇಲೆ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಇಷ್ಟು ದಿನ ವ್ಲಾಗ್ ಹಾಕಿಲ್ಲ ಅಂತಂದರೆ ಯಾಕೋ ಬೇಜಾರಾಗ್ಬಿಟ್ಟಿತ್ತು. ಸುಮ್ಮನೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಇಂಟ್ರೆಸ್ಟ್ ಇಲ್ಲ, ಅಪ್ಲೋಡ್ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದಿನ ಗ್ಯಾಪ್ ತೊಗೊಂಡಿದ್ದೆ. ಇವತ್ತು ದೇವ್ರ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ತುಂಬ ದಿನ ಆದಮೇಲೆ ಪೂಜೆ ಮಾಡ್ತಾಯಿದ್ದೀನಿ, ಮಾಡೋ ಹಾಗಿರಲಿಲ್ಲ. ಹಾಗಾಗಿ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಬನ್ನಿ ನೋಡೋಣ ನಾನು ಯಾವ ರೀತಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ, ಪೂಜೆ ಮಾಡಿದೆ ಅನ್ನೋದನ್ನು ನಿಮಗೂ ತಿಳಿಸ್ಕೊಡ್ತೀನಿ. ನೋಡಿ, ಆಲೇ ತುಂಬ ದಿನ ಆಗಿದೆ ಪೂಜೆ ಮಾಡಿ. ಇವಾಗ ಇದೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಇದೇ ಒಂದು ಟೂ ಅವರ್ಸ್ ಆಗೋಗುತ್ತೆ ನನಗೆ ಪೂಜೆ ಮಾಡೋದೇ. ದೇವ್ರ ಮನೇಲಿರೋ ಪೂಜಾ ಸಾಮಗ್ರಿ ಎಲ್ಲ ತೆಗೆದು ತೊಳೆಯೋಕೆ ಇಟ್ಟಿದ್ದೀನಿ. ದೇವ್ರ ಫೋಟೋಗಳೆಲ್ಲ ಹಂಗೆ ಒರೆಸಿ ಕುಂಕುಮ ಇಟ್ಕೊತೀನಿ. ಎಲ್ಲ ನೀರೆಲ್ಲ ಹಾಕಿ ತೊಳೆದಿದ್ದೀನಿ, ಮತ್ತು ಇನ್ನೊಂದು ಸರಿ ತೊಳ್ಕೊಬೇಕು. ನಾನಿಲ್ಲಿ ಒಂದು ಬೌಲ್ ಆಗೋಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಎಸೆನ್ಷಿಯಲ್ ಆಯಿಲ್ ಹಾಕ್ಕೊಂಡು ನೆಲನ ಒರೆಸ್ಕೊತೀನಿ. ದೇವ್ರ ಮನೆದು ಘಮ ಚೆನ್ನಾಗಿರುತ್ತೆ ಅಂತ. ಇಲ್ಲೆಲ್ಲ ಪೂಜೆ ಸಾಮಗ್ರಿಗಳನ್ನೆಲ್ಲ ತೆಗೆದಿಟ್ಟಿದ್ದೀನಿ, ತೊಳ್ಕೊಳ್ಳೋಣ ಅಂತ. ತೊಳಿಬೇಕು. ಹುಣಸೆಹಣ್ಣು ಮತ್ತು ಸಬೀನನೇ ಹಾಕಿ ತೊಳಿತೀನಿ ನಾನು, ಇನ್ನೇನು ಎಕ್ಸ್ಟ್ರಾ ಹಾಕೋದಕ್ಕೆ ಹೋಗಲ್ಲ. ಬೆಳ್ಳಿ ಐಟಮ್ಸ್ ಎಲ್ಲ ಕೋಲ್ಗೇಟ್ ಪೇಸ್ಟ್ ಬರುತ್ತಲ್ವ, ವೈಟ್ ಕೋಲ್ಗೇಟ್ ಪೇಸ್ಟು, ಅದನ್ನೇ ಹಾಕಿ ತೊಳಿತೀನಿ. ವಿಗ್ರಹಗಳೆಲ್ಲ ಇಡ್ತೀನಲ್ವ, ಅದಕ್ಕೆ ಅಕ್ಕಿ ಹಾಕಿಡ್ತೀನಿ ನಾನು. ಇದನ್ನು ತೆಗ್ದಾಕೊತ ಇದ್ದೀನಿ. ಇದು ನಾನು ಏನು ಸ್ವೀಟ್ ಏನು ಮಾಡಲ್ಲ ಇದರಲ್ಲಿ, ಇಡ್ಲಿನೋ ದೋಸೆನೋ ಮಾಡ್ತೀವಲ್ಲ ಆವಾಗ ಯೂಸ್ ಮಾಡ್ಕೊತೀನಿ. ಅದನ್ನೆಲ್ಲ ನಾನ್ ವೆಜ್ಗೇನು ಬಳಸಲ್ಲ. ಇವಾಗ ದೇವ್ರ ಸಾಮಗ್ರಿ ತೊಳಿಬೇಕು, ಬನ್ನಿ ತೊಳೆಯೋಣ.
ನಮ್ಮ ಮನೇಲೆಲ್ಲ ಏನು ಜಾಸ್ತಿ ಹಿತ್ತಾಳೆ ಐಟಮ್ಸ್ ಏನಿಲ್ಲ. ಆಲ್ಮೋಸ್ಟು ನಾನು ಒಂದೆರಡು ದೇವರು ಹಿತ್ತಾಳೆದಿದೆ, ಇನ್ನು ಎರಡು ಗಣೇಶ ಮತ್ತು ಲಕ್ಷ್ಮೀ ವಿಗ್ರಹ ಬಂದು ಬೆಳ್ಳಿದಿದೆ. ನಾನೇ ಜಾಸ್ತಿ ದೇವರು ಫೋಟೋಗಳು ತಗೊಳಕ್ಕೋಗಿಲ್ಲ, ವಿಗ್ರಹಗಳು ತಗೊಳಕ್ಕೋಗಿಲ್ಲ. ಮನೆ ದೇವ್ರನ್ನೇ ಪೂಜೆ ಮಾಡಿಕೊಂಡ್ರೆ ಸಾಕು. ಇದೆಲ್ಲ ತೊಳೆದು ಮಾಡೋ ಅಷ್ಟೊತ್ತಿಗೆ ಒಂದು ಟೂ ಅವರ್ಸೇ ನಂಗೆ ಆಗೋಗುತ್ತೆ ಟೈಮ್. ಇದು ಅನ್ನಪೂರ್ಣೇಶ್ವರಿ. ಇದು ಹೊರ್ನಾಡಲ್ಲೇನೋ ತೊಗೊಂಡಿದ್ದು, ನಮ್ಮಮ್ಮ ಕೊಡಿಸಿದ್ದು. ಇದು ಸಾಯಿಬಾಬನ ವಿಗ್ರಹ, ನಮ್ಮ ಮನೆಯವರು ಶಿರ್ಡಿಗೆ ಹೋದಾಗ ತೊಗೊಂಬಂದಿದ್ದು. ಶಿರ್ಡಿಗೆ ಅಂದ್ಕೊಂಡಂಗೆಲ್ಲ ಹೋಗೋದಕ್ಕಾಗಲ್ವ, ಆಗೋದಿಲ್ಲ ಅಂತ ಅಂತಾರೆ. ಯಾಕಂದರೆ ನಮ್ಗದು ಅನುಭವ ಆಗಿದೆ. ನಾವು ಲಾಸ್ಟ್ ಟೈಮು ಶಿರ್ಡಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ದೀಪು ಫೈವ್ ಇಯರ್ಸ್ ಇನ್ನೂ ಇದ್ದ. ಆಗ ಅನ್ಎಕ್ಸ್ಪೆಕ್ಟೆಡಾಗಿ ನಮಗೆ ಒಂದು ಸೂಟ್ ತಗೋಗ್ಬಿಡ್ತು, ಹೋಗೋದಕ್ಕೆ ಆಗಲಿಲ್ಲ. ಹಾಗಾಗಿ ನಾವು ಅದನ್ನು ಕ್ಯಾನ್ಸಲ್ ಮಾಡಿಕೊಂಡು ಆ ಟ್ರಿಪ್ನ ಬಾಂಬೆ ಮತ್ತು ಪೂನಾಗೆ ಹೋಗಿ ಬಂದ್ವಿ. ಶಿರ್ಡಿಗೆ ನಮ್ಮನೆಯವರು ಲಾಸ್ಟ್ ಟೈಮ್ ಹೋಗಿದ್ರು ಪ್ಯಾಕೇಜಲ್ಲೇನೋ, ಆವಾಗ ತೊಗೊಂಬಂದಿದ್ರು ಇದು. ಇದು ವೈಟ್ ಆಗಿರೋದ್ರಿಂದ ಅರಿಶಿನ ಕುಂಕುಮ ಎಲ್ಲ ಇಟ್ಟಿರೋ ಕಲೆ ಎಲ್ಲ ಹೋಗೋದೇ ಇಲ್ಲ. ಇದು ಕಲೆ ಎಲ್ಲ ಹೋಗ್ಬೇಕು ಅಂದರೆ ಏನಾಗಿ ತೊಳಿಬೇಕು ಅನ್ನೋದು ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದು ಅರಿಶಿನ ಕುಂಕುಮ ಎಲ್ಲ ಇಟ್ಟಿರ್ತೀವಲ್ಲ, ಅದು ಹೋಗೋದೇ ಇಲ್ಲ. ಇದು ಮಾರ್ಬಲ್ ಆಗಿರೋದ್ರಿಂದ ಅದು ಹಂಗೆ ಅಂಟ್ಕೊಂಡ್ಬಿಟ್ಟಿದೆ. ನೋಡಬೇಕು ಏನಾಗಿ ತೊಳಿಬೇಕು ಅನ್ನೋದನ್ನು ನೀವು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಎಲ್ಲ ಕ್ಲೀನ್ ಆಯಿತು. ಇವಾಗ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಡಬೇಕು. ನಾನು ಅಡುಗೆ ಮನೆ ಸಿಂಕಲ್ಲೇ ತೊಳ್ಕೊತೀನಿ, ಯಾಕಂತಂದರೆ ನಾನು ಸಿಂಕ್ನ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಲ್ಲ. ಹಾಗಾಗಿ ಅಡುಗೆ ಮನೆ ಸಿಂಕಲ್ಲೇ ತೊಳ್ಕೊತೀನಿ.
ಇವಾಗ ಇದೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡಿದ ನಂತರ ಸಿಗ್ತೀನಿ. ಫೈನಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಈಗ ದೇವ್ರ ದೀಪ ಹಚ್ಚಬೇಕು. ಒಂದೂವರೆ, ಕರೆಕ್ಟಾಗಿ ಒಂದೂವರೆ ಆಗಿದೆ. ದೇವ್ರ ದೀಪ ಹಚ್ಚಿ ಪೂಜೆ ಮಾಡೋಣ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರಾತ್ಮಕ ಜ್ಞಾನವಾದಿತಿ ಸತ್ಯತ್ವಂ ಭಿಕ್ಷಾಂ ದೇಹಿ ಚ. ನೋಡಿ, ಪೂಜೆ ಎಲ್ಲ ಆಯಿತು. ಈಗ ಅಲ್ಲೇ ಒಂದೂವರೆ ಟೈಮು. ಸದ್ಯಕ್ಕೆ ಇವತ್ತು ಪೂಜೆ ಆಗಿ ನೆಮ್ಮದಿ ಆಯಿತು. ಪೂಜೆ ಮಾಡಲ್ಲ ಅಂತಂದು ಒಂಥರ ಮನಸ್ಸಿಗೆ ನೆಮ್ಮದಿನೇ ಇರಲ್ಲ. ಈಗ ದೀಪ ಬೆಳಗೋದು ನೋಡಿ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಈಗ ಹೋಗಿ ಅಡುಗೆ ಮಾಡಬೇಕು. ಆಗಲೇ ಒಂದೂವರೆ, ನಮ್ಮ ಮನೆಯವರು ಎರಡು ಗಂಟೆಗೆ ಊಟಕ್ಕೆ ಬರ್ತಾರೆ. ಹಾಗಾಗಿ ಅನ್ನಕ್ಕೆ ಇಕ್ತೀನಿ. ಮಸೊಪ್ಪು ಐತೆ ಒಂದು ಸ್ವಲ್ಪ, ಅದೇ ಅಡ್ಜಸ್ಟ್ ಆಗುತ್ತೆ. ಮತ್ತು ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು. ಅಲ್ಲೇ ಟೈಮ್ ಆಗಿರೋದ್ರಿಂದ ಮಕ್ಕಳು ಅಜ್ಜಿ ಮನೆಗೆ ಹೋಗಿದ್ದಾರೆ, ಇನ್ನೇನು ಬರ್ತಾರೆ ಮಧ್ಯಾಹ್ನ ಊಟದ ಟೈಮಿಗೆ. ಹಾಗಾಗಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಗೂ ಮೋಟಿವೇಟ್ ಆಗುತ್ತೆ, ಇಷ್ಟು ಜನ ನೋಡ್ತಾರಪ್ಪ, ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರಪ್ಪ ಅಂತ ನಮಗೂ ಒಂದು ಖುಷಿ ಆಗುತ್ತೆ. ಯೂಟ್ಯೂಬರ್ಸ್, ನ್ಯೂ ಯೂಟ್ಯೂಬರ್ ಆಗಿರೋದ್ರಿಂದ ನಾನು ಸ್ವಲ್ಪ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.